ಅಲ್ಲ, ಮತ್ತೆ ಈಗ ನಾವು ನಿಮ್ಮ ಹತ್ರ ಈಗ ನಾವು ಕಟ್ಟಿದ್ದೇವೆ, ನಮ್ಗೆ ಈಗ ಡ್ರಾ ಆಗಿದೆ.
ತಾ ಜಬರ್ ತಾ,
ಈಗ ನಾವು ನೆಕ್ಸ್ಟ್ ಸ್ಕೀಮ್ಗೆ ಕೂಡ ಜಂಪ್ ಮಾಡಿದ್ದೇವೆ.
ತಕ,
ಹ್ಮ್.
ರಾ ಜಬರ್ ರಾ,
ನಾನೊಂದು ಐದು ಕಾರ್ಡ್ ನೆಕ್ಸ್ಟ್ ಸ್ಕೀಮಿಗೆ ಕೂಡ ಜಂಪ್ ಮಾಡಿದ್ದೇನೆ. ಈಗ ಆ ಐದು ಮಂದಿ ಕೂಡ ನಮ್ಮ ಹತ್ರ ಕೇಳ್ತಾರೆ, ಇದು
ಸಫರ,
ಹೌದು. ಈಗ
ಕಾರ್ಡ್ ಬಂದವರು ಕೂಡ ನಮ್ಮ ಹತ್ರ ಕೇಳ್ತಾರೆ. ಎಂತ ಮಾಡೋದು ನಾವು?
ತಾ
ಈಗ ನಾವು ಒಂದು ವಿಷಯ ಹೇಳ್ತೇನೆ. ಈಗ ನಾವು ಏಜೆಂಟ್ ಇದು ಕೆಲಸ ಏನಂದ್ರೆ, ನಾವು ಜನ ಮಾಡಿ ಕೊಡ್ತೇವೆ ಒಂದು ಸ್ಕೀಮಿಗೆ.
ಕಿನ್, ಜೀಮ್ ಜಬರ್ ಶ,
ಆಗ ಆ ಜನ ನಮ್ಮ ಮೇಲೆ ನಂಬಿಕೆ ಇಟ್ಟು ಉಂಟಲ್ಲ, ನಮ್ಗೆ ಪೇಮೆಂಟ್ ಮಾಡ್ಬೋದು.
ರಜ,
ನಾವು ಆ ಪೇಮೆಂಟ್ ಅವರಿಗೆ ಮಾಡ್ತೇವೆ.
ಶಜ,
ಯಾರು ಸ್ಕೀಮ್ ಮಾಡ್ತಾರೆ ಅವರಿಗೆ ನಾವು ಪೇಮೆಂಟ್ ಮಾಡ್ತೇವೆ.
ರಾ ಜಬರ್ ರಾ,
ಸ್ಕೀಮ್ ಮಾಡುವವರು ಅದರ ಕಂಪ್ಲೀಟ್ ಜವಾಬ್ದಾರಿ ಸ್ಕೀಮ್ ಮಾಡುವವರ ಮೇಲೆ ಇರ್ತದೆ.
ಶಜರ,
ಏಜೆಂಟ್ಗೆ ಅವರು ಜಸ್ಟ್ ಒಂದು ತಿಂಗಳಿಗೆ ಸಂಬಳವ ಇಲ್ಲಾಂದ್ರೆ ಅವರಿಗೆ ಕಮಿಷನ್ ಈ ತರ ಒಂದು ಕೊಡ್ತಾರೆ ಅಷ್ಟೇ.
ತಾ ದೋ ಪೇಶ್ ತನ್, ಶಜರತುನ್,
ಅಷ್ಟು ಬಿಟ್ಟರೆ ಮತ್ತೆ ಏಜೆಂಟ್ ಇದ್ದು ಕೆಲಸ ಏನಿಲ್ಲ ಅದ್ರಲ್ಲಿ.
ಕಾಫ್ ಜಬರ್ ಕಾ,
ಎಲ್ಲ ಇರುವುದು ಅವರೇ ಮೇನ್ ಯಾರು ಮಾಡ್ತಾರೆ. ಈಗ ಇದರಲ್ಲಿ ಶೈನ್ ಅಲ್ಲಿ ಕುರೈಶ್, ನಾಸಿರ್ ಮತ್ತೆ ಮ್ಯಾನೇಜರ್ ಶಾಹಿದ್ ಅವರೇ ಮೂವರು ಮೇನ್ ಇದ್ರು ಅದ್ರಲ್ಲಿ.
ತಾ ಜಬರ್ ತಾ, ಕತಾ,
ಈಗ ಅವರ ಮೂವರ ಕಾಲ್ ನಮ್ಗೆ ಸಿಗ್ತಾ ಇಲ್ಲ, ಗೊತ್ತಾಯ್ತಾ?
ಜಬರ್ ರಾ, ಕತರಾ,
ಈಗ ನಾವು ಏಜೆಂಟ್ ಆಗಿ ತುಂಬಾ
ಅಲ್ಲ, ಅವರು ಅವ್ರದ್ದು ಆಫೀಸ್.
ತಾ ದೋ ಪೇಶ್ ತುನ್,
ನಮ್ಗೆ ಬೇಸರ ಆಗಿದೆ ಇದರಲ್ಲಿ. ಯಾಕಂದ್ರೆ ನಾವು ಈಗ ಕಂಪ್ಲೇಂಟ್ ಮಾಡುವ ಇದರಲ್ಲಿ ಇದ್ದೇವೆ, ಸ್ಥಿತಿಯಲ್ಲಿ ಇದ್ದೇವೆ. ಯಾಕಂದ್ರೆ ನಾವು ನಮ್ಮ ನಂಬಿ ಎಷ್ಟೋ ಜನ ಮಾಡಿದ್ದೇವೆ, ನಾವು ಕೊಟ್ಟಿದ್ದೇವೆ, ಮಾಡಿ ಕೊಟ್ಟಿದ್ದೇವೆ.
ಕತರತುನ್,
ಈಗ ಆ ಜನ ಎಲ್ಲ ನಮ್ಮನ್ನೆಲ್ಲ ಕೇಳ್ತಾ ಇದ್ದಾರೆ, ನಮ್ಮೊಟ್ಟಿಗೆ ಕೇಳ್ತಾ ಇದ್ದಾರೆ, ನಮ್ಮ ದುಡ್ಡು ಎಲ್ಲಿ ಉಂಟು, ನಾವು ನಿಮ್ಗೆ ಎಲ್ಲ ಕಟ್ಟಿದ್.
ದರಜತುನ್, ಕಿರದತುನ್, ಅಲಕತುನ್,
ಈಗ ನಾವು ಅವರಿಗೆ ಕೊಟ್ಟಿದ್ದೇವೆ, ಈಗ ಕಸ್ಟಮರ್ ನಮ್ಮ ಹತ್ರ ಕೇಳ್ತಾ ಇದ್ದಾರೆ. ಇದು ನಮ್ಗೆ ಟಾರ್ಚರ್ ತರ ಆಗ್ತಾ ಉಂಟು.
ಶಕರತಿನ್,
ಈಗ ನಾವು 30ಗೆ ವೆಯ್ಟ್ ಮಾಡ್ತೇವೆ.
ಶಜರತುನ್,
30 ನಂತರ ನಾವೇ ಕಂಪ್ಲೀಟ್ ನಾವೇ ಕೊಡ್ತೇವೆ. ಈಗ ನಾವು ಹೋಗಿ ಎಲ್ಲ ಯಾರೆಲ್ಲ ಏಜೆಂಟ್ ಇದ್ದಾರೆ ಎಲ್ಲ ಒಟ್ಟಿಗೆ ಹೋಗಿ ನಾವೇ ಕಂಪ್ಲೇಂಟ್ ಕೊಡ್ತೇವೆ ಅವರ ಮೇಲೆ.
ಕತರತುನ್.
ಈ ತರ ಮಾಡಬಾರ್ದು ಆಕ್ಚುಲಿ. ಸ್ಕೀಮ್ ಮಾಡಿ ಒಂದು ಪ್ರೈಸ್ ಕೊಡ್ಲಿಲ್ಲ, ಒಂದು ಜನರಿಗೆ ಅವ್ರು ಕಟ್ಟಿದ ದುಡ್ಡು ರಿಟರ್ನ್ ಕೊಡ್ಲಿಲ್ಲ, ಐಟಮ್ ಕೊಡ್ಲಿಲ್ಲ ಅವರ ದುಡ್ಡಿಗೆ ಮಾಡಿದ್ದಾರೆ. ಈಗ ಅದು ತುಂಬಾ ಸೀರಿಯಸ್ ಆಗಿದೆ ವಿಷಯ.
ಹೌದು ಸರ್, ಈಗ ನೀವು ಈಗ ಅದರಲ್ಲಿ ಬಸ್ ಜಸ್ಟ್ ಏಜೆಂಟ್ ಆಗಿದ್ದದ್ದು, ನೀವು ಅದ್ರದ್ದು ಯಾವುದು ಅಲ್ಲ.
ಹ್ಮ್. ಹ್ಮ್, ಹೌದು.
ಈಗ ನೀವು ಕೂಡ ಅದರಲ್ಲಿ ಏಜೆಂಟ್ ಅಷ್ಟೇ, ನೀವು ಅದಕ್ಕೆ ಯಾವುದು ಇನ್ವಾಲ್ವ್ ಇಲ್ಲ ನಿಮ್ದು. ಓಕೆ, ಈಗ ಅವರೆಲ್ಲ ಎಲ್ಲಿ ಹೋಗಿದ್ದಾರೆ?
ಇಲ್ಲ.
ನಾಸೀರ್ ಅವರೆಲ್ಲ ಎಲ್ಲಿ ಇದ್ದಾರೆ ಇವಾಗ?
ಈಗ ಮೊನ್ನೆಯಿಂದ ಕಾಲ್ ಕನೆಕ್ಟ್ ಆಗ್ತಿಲ್ಲ. ನಿನ್ನೆ ಸಹ ತುಂಬಾ ಗಲಾಟೆ ಎಲ್ಲ ಆಗಿದೆ. ಅವರದ್ದು ಕಾಲ್ ಯಾರದ್ದು ಕಾಲ್ ರಿಸೀವ್ ಮಾಡ್ತಾ ಇಲ್ಲ. ಅದು ಏನು ವಿಷಯ ಏನಂತ ಗೊತ್ತಿಲ್ಲ. ಈಗ 30ಗೆ ಅವರು ಕೊಡ್ತಾರಂತ ಒಂದು ವಿಡಿಯೋ ಮಾಡಿದ್ರು ಮೊನ್ನೆ. 30ಗೆ ಎಲ್ಲರದ್ದು ಕೊಡ್ತೇವೆ ಒಂದು ವಿಡಿಯೋ ಮಾಡಿ ಹಾಕಿದ್ದಾರೆ. ಈಗ ನಾವು 30 ತನಕ ವೆಯ್ಟ್ ಮಾಡ್ಬೇಕು. ಈಗ 30 ತನಕ ವೆಯ್ಟ್ ಮಾಡಿ ನಂತರ ಅವರು ಏನು ಮಾಡದಿದ್ರೆ ನಾವು ಕಂಪ್ಲೇಂಟ್ ಮಾಡ್ಲೇಬೇಕು. ಯಾಕಂದ್ರೆ ಜನ ನಮ್ಮನ್ನು ಬಿಡಲ್ಲ, ಮತ್ತೆ ಜನ ನಮ್ಗೆ ಇದು ಮಾಡ್ತಾರೆ, ತೊಂದರೆ ಮಾಡ್ತಾರೆ. ಅದಕ್ಕೋಸ್ಕರ ನಾವು 30ವರೆಗೆ ನಾನು ವೆಯ್ಟ್ ಮಾಡಿ ನಂತರ ನಾವು ಏನಾದ್ರು ಒಂದು ಡಿಸಿಷನ್ ಮಾಡ್ಬೇಕು. ಏನಾದ್ರು ಒಂದು ನಾವು ಏಜೆಂಟ್ ಯಾರೆಲ್ಲ ಇದ್ದೇವೆ ನಾವೆಲ್ಲ ಹೋಗ್ಬೇಕು, ಪೊಲೀಸ್ ಸ್ಟೇಷನ್ ಹೋಗ್ಬೇಕು, ಇಲ್ಲಾಂದ್ರೆ ಆಗಲ್ಲ.
ಈಗ ಅದು ನಿಮ್ದಲ್ಲಿ ಶೈನ್ ಆಫೀಸ್ ಇತ್ತಲ್ಲ, ಅದು ಆಫೀಸ್ ಇಲ್ವಾ ಇವಾಗ?
ಆಫೀಸ್ ಕ್ಲೋಸ್ ಆಗಿದೆ. ಕ್ಲೋಸ್ ಅಂದ್ರೆ ಅದು ಪೊಲೀಸ್ ಕಂಪ್ಲೇಂಟ್ ಆಯ್ತು ಅಂತ ಅದಕ್ಕೆ ಪೊಲೀಸ್ ಅವರು ಕ್ಲೋಸ್ ಮಾಡಿದ್ದಾರೆ.
ಹ್ಮ್. ಮತ್ತೆ ಶೈನ್ ಮಾರ್ಟ್?
ಅದೇ ಶೈನ್ ಮಾರ್ಟ್ ಅಲ್ಲಿ ಆಫೀಸ್ ಇದ್ದದ್ದು, ಶೈನ್ ಮಾರ್ಟ್ ಕ್ಲೋಸ್.
ಅಲ್ಲ, ಮಾಲ್ ಒಂದು ಓಪನ್ ಮಾಡಿದ್ರಲ್ಲ ಶೈನ್ ಮಾರ್ಟ್.
ಅದೇ ಮಾಲ್, ಅದೇ ಕ್ಲೋಸ್ ಅದು.
ಮತ್ತೆ ಇಲ್ಲಿ ಒಂದು ಶೈನ್ ಮಾರ್ಟ್ ಇಂದ ಸ್ವಲ್ಪ ಈ ಕಡೆ ಒಂದು ನಾವೊಂದು ಆಫೀಸಲ್ಲಿ ಬಂದಿದ್ವಲ್ಲ.
ಅಲ್ಲಿ ಆಫೀಸ್ ಇಲ್ಲ, ಅಲ್ಲಿ ಆಫೀಸ್ ಇಲ್ಲ, ಅದು ಕ್ಲೋಸ್ ಆಗಿದೆ. ಅದರ ಶಿಫ್ಟ್ ಮಾಡಿದ್ರು ಇಲ್ಲಿಗೆ, ಶೈನ್ ಮಾರ್ಟಿಗೆ ಶಿಫ್ಟ್ ಮಾಡಿದ್ರು, ಅಲ್ಲಿ ಒಂದು ಕ್ಲೋಸ್ ಆಗಿದೆ ಅದು.
ಓಕೆ.
ಈ ತರ ಎಲ್ಲ ವಿಷಯ ಆಗಿದೆ. ಈಗ ನಂಗೂ ತುಂಬಾ ಟೆನ್ಷನ್ ಇದೆ. ನಾನು ಒಂದು ಏಜೆಂಟ್ ಆಗಿ ತುಂಬಾ ಜನ ನನ್ನ ಮೇಲೆ ನಂಬಿಕೆ ಇಟ್ಟುಂಟಲ್ಲ, ನಾನು ಮಾಡಿದ್ದೇನೆ.
ನಾವು ಇಷ್ಟು ನಂಬಿಕೆ ಇಟ್ಕೊಂಡು ಮತ್ತೆ ಏನ್ ಪ್ರಯೋಜನ ಆಯ್ತು?
ಈಗ ನಮಗೂ ಒಂದು ಮೋಸ ಮೋಸ ಆಗಿದೆ, ಇದರಲ್ಲಿ ಮೋಸ ಮಾಡಿದ್ದಾರೆ. ಈಗ ನಾನು ಅದು 30ವರೆಗೆ ವೆಯ್ಟ್ ಮಾಡ್ತೇನೆ. ನಂತರ ನಮ್ಗೆ ಏನೆಲ್ಲ ಮಾಡ್ಲಿಕ್ಕೆ ಆಗ್ತದೆ ಅದು ನಾವು ಮಾಡ್ತೇವೆ ಶುವರ್.
ಮತ್ತೆ ನಾವು ಎಂತ ಮಾಡ್ಬೇಕೀಗ?
ನೀವೆಂತ ಮಾಡ್ಲಿಕ್ಕೆ ಆಗಲ್ಲ, ನೀವು ಪ್ರೈಸ್ ಬಂದವರು. ಅಲ್ಲಿ ಪ್ರೈಸ್ ಬಾರದೆ ಎಷ್ಟೋ ಜನರಿಗೆ ಅವರು ಕಟ್ಟಿದ ದುಡ್ಡಿಗೆ ಐಟಮ್ ಸಿಗ್ಲಿಲ್ಲ, ಕೊಡ್ತಾ ಇಲ್ಲ. ಕೊಡ್ತಾ ಇಲ್ಲ ಅಂದ್ರೆ 30ಗೆ ಕೊಡ್ತೇವೆ ಅಂತ ಅವರು ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಆದ್ರೆ ಅವರದ್ದು ಈಗ ಯಾವುದೇ ಒಂದು ಕಾಂಟ್ಯಾಕ್ಟ್ ಆಗ್ಲಿ ಒಂದು ಇದಿಲ್ಲ, ಏನು ಮೆಸೇಜು ಇಲ್ಲ, ಕಾಲ್ ಇಲ್ಲ, ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ.
ಅವರ ಮನೆಯಲ್ಲಿ ಅವ್ರು ಯಾರು ಏನು ಎಂತ ಅಂತ ನಿಮ್ಗೆ ಯಾವುದು ಗೊತ್ತಿಲ್ವಾ ಸರ್?
ಅದೀಗ ಇನ್ಫಾರ್ಮೇಶನ್ ಎಲ್ಲ ಅದು ಪೊಲೀಸಿಗೆ ಹೋದ್ರೆ ಅದು ಪೊಲೀಸ್ ಅವರೆಲ್ಲ ನೋಡ್ತಾರೆ. ನಾವು ಈಗ ನಮ್ದು ನಮ್ಮ ಸೈಡ್ ಅಲ್ಲಿ ನಾವು ಏನೆಲ್ಲ ಮಾಡ್ಲಿಕ್ಕೆ ಆಗ್ತದೆ ಅದೆಲ್ಲ ನಾವು ಮಾಡ್ತೇವೆ. ಹಂಗೆ ಇದೆ. ನಾವು ಒಂದೇ ವಿಷಯ ಹೇಳುದು, ನಾನು ಈಗ ನನ್ನ ಅಂಡರ್ ಅಲ್ಲಿ ಎಷ್ಟೋ ಜನ ಏಜೆಂಟರು ಇದ್ದಾರೆ. ಏಜೆಂಟ್ ಅಂದ್ರೆ ಅವರ ಸಬ್ ನನ್ನ ಅಂಡರ್ ಅಲ್ಲಿ. ಈಗ ಅವರಿಗೂ ಕಿರಿಕಿರಿ ಆಗ್ತಾ ಉಂಟು, ಅವರಿಗೂ ತೊಂದರೆ ಆಗ್ತಾ ಉಂಟು. ಎಲ್ಲ ನೋಡ್ಬೇಕಲ್ಲ, ನಾವು ಪೊಲೀಸ್ ಸ್ಟೇಷನ್ ಹೋಗ್ಲೇಬೇಕಲ್ಲ. ನಮ್ಗೂ ಮನೆ ಮಕ್ಕಳು, ಮರಿ ಮಕ್ಕಳು ಎಲ್ಲ ಇದ್ದಾರೆ. ನಮ್ಮ ಫ್ಯಾಮಿಲಿ ಉಂಟು, ನಮ್ದೇ ಬಿಸ್ನೆಸ್ ಉಂಟು, ನಮ್ದೇ ಇದು ಉಂಟು, ಎಲ್ಲ ನಮ್ಗೂ ಇದಲ್ಲ ತೊಂದರೆ ಅಲ್ಲ.
ಈಗ 20ನೇ ಬರಕ್ ಹೇಳಿದ್ರಲ್ಲ, ಅದೆಂತ ಆಯ್ತು ಈಗ?
ಅದೇ ಈಗ 20 ಅಲ್ಲ 20 ನಂಗೆ ಕಾಲೇ ಸಿಗ್ತಾ ಇಲ್ಲ ಅವರು. ನಿಮ್ದು ಪ್ರೈಸ್ ಇದ ಬಿಡಿ, ಎಷ್ಟೋ ಜನರ ದುಡ್ಡೇ ಅಲ್ಲಿ ಉಂಟು, ಅವರೊಟ್ಟಿಗೆ ಉಂಟು.
ನಾನು ತುಂಬಾ ಕಾರ್ಡ್ ಜಂಪ್ ಮಾಡ್ಸಿದ್ದೇನೆ ನೆಕ್ಸ್ಟ್ ಸ್ಕೀಮಿಗೆ.
ನಾನು ಮತ್ತೆ ನೆಕ್ಸ್ಟ್ ಸ್ಕೀಮ್ ಮತ್ತೆ ಹಾಕಿನಿ 1,000 ರೂಪಾಯಿ ನಾನು.
ಹ್ಮ್ ಹ್ಮ್ ಹೌದು, ಅದೇ ಈಗ ಅದೇ ಟೆನ್ಷನ್ ಅಲ್ಲ. ಈಗ ಎಷ್ಟೋ ಜನ ಕಟ್ಟಿದ್ದಾರೆ, ಈಗ ನಮ್ದು ಕಾಂಟ್ಯಾಕ್ಟಿಗೆ ಸಿಗ್ತಾ ಇಲ್ಲ. ನಾನು ಮೊನ್ನೆಯಿಂದ ಕಾಲ್ ಮಾಡ್ತಾ ಇದ್ದೇನೆ, ನಮ್ಗೆ ಕಾಂಟ್ಯಾಕ್ಟೇ ಸಿಗ್ತಾ ಇಲ್ಲ.
ಅದಕ್ಕಿಂತ ಕಾರ್ಕಳದ ಆಗ್ತದೆ.
ಎಲ್ಲ ಈಗ ನಮ್ಗೆ 30ವರೆಗೆ ವೆಯ್ಟ್ ಮಾಡ್ಬೇಕು. ನಾನು ಈಗ 30ವರೆಗೆ ವೆಯ್ಟ್ ಮಾಡ್ತೇನೆ. ಮತ್ತೆ ನಮ್ದು ಎಲ್ಲ ನಾವು ಏನೆಲ್ಲ ಮಾಡ್ಲಿಕ್ಕೆ ಆಗ್ತದೆ ಲೀಗಲ್ ಆಗಿ ಎಲ್ಲ ಮಾಡ್ತೇವೆ.
ಕಾರ್ಕಳದ ಸ್ಕೀಮ್ ಎಲ್ಲ ಡ್ರಾ ಆಗಿದೆ, ಎಲ್ಲರೂ ಕೊಟ್ಟಾರೆ.
ಇಲ್ಲೆಲ್ಲ ಸ್ಕೀಮ್ ಮಾಡುವವರು ಡ್ರಾ ಆಗಿ ಒಂದು ವಾರದ ಒಳಗೆ ಎಲ್ಲ ಐಟಮ್ ಎಲ್ಲ ಕೊಡ್ತಾರೆ.
ಹ್ಮ್ ಗೊತ್ತಾಯ್ತು, ಎಲ್ಲ ಗೊತ್ತುಂಟು. ನಾನು ಲಾಸ್ಟ್ ಟೈಮ್ ಮಾತಾಡಿದ್ದೇನೆ ನಿಮ್ಮೊಟ್ಟಿಗೆ. ಅವರು ಎಲ್ಲ ಅವರದ್ದು ಒಂದೊಂದೇ ನಮ್ಗೆ ಈಗ ವಿಷಯ ಹೊರಗೆ ಬರ್ತಾ ಉಂಟು. ಅವರು ಮೊನ್ನೆಯಿಂದ ನಮ್ಗೆ ಒಂದು ಕಾಲ್ ಅಲ್ಲಿ ಹೇಳ್ತಾ ಇದ್ರು, ಮೊನ್ನೆವರೆಗೆ ನಾವು ನೆಕ್ಸ್ಟ್ ಮಂತ್ ಕೊಡ್ತೇವೆ, ಯಾರೆಲ್ಲ ವಿನ್ ಆಗಿದ್ದೇವೆ ಕೊಡ್ತೇವೆ, ನಂತರ ರಿಮೈನಿಂಗ್ 30 ನಂತರ ಕೊಡ್ತೇವೆ. ಈಗ ಅವರ ಇದೇ ಇಲ್ಲ, ಸುಳಿವೇ ಇಲ್ಲ, ಎಲ್ಲಿ ಇದ್ದಾರೆ ಅಂತ ಗೊತ್ತಿಲ್ಲ, ಕಾಲ್ ಒಂದು ಸಿಗ್ತಾ ಇಲ್ಲ. ಈಗ ನಮ್ಗೆ ಟೆನ್ಷನ್ ಆಗಿದೆ. ನಿನ್ನೆ ಅಲ್ಲಿ ಗಲಾಟೆ ಎಲ್ಲ ಮಾಡಿದ್ದಾರೆ, ಇಲ್ಲಿ ಶೈನ್ ಮಾರ್ಟಿಗೆ ಬಂದು ತುಂಬಾ ಗಲಾಟೆ ಮಾಡಿದ್ದಾರೆ.
ಈಗ ಶೈನ್ ಮಾರ್ಟ್ ಕೂಡ ಬಂದಿದ್ಯಾ?
ಬಂದಿದೆ. ಈಗ ಅದೇ ಒಂದು ಈಗ ವಿಷಯ ಏನಂದ್ರೆ, ಈಗ 30ವರೆಗೆ ಕಾದು ನೋಡ್ಬೇಕು. ಅವು ಪೊಲೀಸರು ಅದೇ ಹೇಳ್ತಾ ಇದ್ದಾರೆ, ಯಾಕಂದ್ರೆ ಅವರು ವಿಡಿಯೋ ಮಾಡಿದಾರಲ್ಲ, ವಿಡಿಯೋ ಮಾಡಿ ಹಾಕಿದ್ದಾರೆ 30ಗೆ ಕೊಡ್ತೇವೆ ಅಂತ.
ಹ್ಮ್.
ಈಗ 30ವರೆಗೆ ನಾವು ಇದು ನೋಡಿ ಉಂಟಲ್ಲ, ನಂತರ ಏನೆಲ್ಲ ಈಗ ನಮಗೂ ತೊಂದರೆ ಆಗಿದೆ. ನಾನು ತುಂಬಾ ಜನ ಮಾಡಿ ಕೊಟ್ಟಿದ್ದೇನೆ. ನಂದು AD group ಅಂತ ಮಾಡಿ ತುಂಬಾ ಜನರನ್ನು ಸೇರಿಸಿದ್ದೇನೆ ಮಾರ್ಕೆಟಿಂಗ್ ಮಾಡಿ. ನಾನು ಎಷ್ಟು ಜನ ಮಾಡಿದ್ದೇನೆ ಅಂದ್ರೆ ನಂಗೆ ಗೊತ್ತು. ನಂದು ಸೀಸನ್ 2 ಅಲ್ಲಿ ಉಂಟು, ಸೀಸನ್ 3 ಅಲ್ಲಿ ಉಂಟು. ಆದ್ರೆ ಈಗ ಈ ತರ ಇವರು ಮೋಸ ಮಾಡ್ತಾರಂತ ನಾವು ಯಾರು ಎನಿಸ್ಲೇ ಇಲ್ಲ. ಯಾಕಂದ್ರೆ ನಮ್ಮೊಟ್ಟಿಗೆ ಇದ್ದವರು, ನಾವು ಒಟ್ಟಿಗೆ ಇದ್ದವರು.
ಒಂದು ಬರತ್ತಂತ ಆಸೆ ಅಲ್ಲೇ ಹಾಕೋದಲ್ಲ, ಈ ತರ ಮಾಡ್ತಾರೆ.
ಅದೇ ನೀವು ಹೇಳುದು ಕರೆಕ್ಟ್. ಎಲ್ಲರೂ ಈಗ ಎಷ್ಟೋ ಜನ ನಂಗೆ ಕಾಲ್ ಮಾಡ್ತಾ ಇದ್ದಾರೆ, ಎಲ್ಲರೂ ಒಂದೇ ವಿಷಯ, ನಾವು ಎಷ್ಟೋ ಕಷ್ಟದಲ್ಲಿ ದುಡ್ಡು ಹಾಕಿದ್ದು, ಈ ತರ ಮಾಡ್ತಾರಲ್ಲ, ನಂಗೆ ತುಂಬಾ ಬೇಸರ ಆಗ್ತದೆ. ನಾವು ನಮ್ಮ ಹಸ್ಬೆಂಡ್ಗೂ ಗೊತ್ತಿಲ್ಲ, ನಾವು ಕೊಟ್ಟದ್ದು.
ಕೊಡ್ಲಿಕ್ಕೆ ಆಗ್ಲಿಲ್ಲ ಮಾಡ್ಲಿಕ್ಕೆ ಹೋಗ್ಬಾರ್ದು.
ಅದೇ ಈಗ ನಾವು ಅದೇ ಪ್ರಾಬ್ಲಮ್ ಆಗಿದಲ್ಲ, ಈಗ ಯಾವ ತರ ಸೊಲ್ಯೂಷನ್ ಆಗ್ತದೆ ಗೊತ್ತಿಲ್ಲ. ಮತ್ತೊಂದು ಸೊಲ್ಯೂಷನ್ ಆಗದಿದ್ರೆ ನಾವು ಕಾನೂನು ಏನೆಲ್ಲ ಉಂಟು ಪಾಲಿಸ್ಲಿಕ್ಕೆ ಉಂಟು, ಅದೆಲ್ಲ ನಾವು ಮಾಡ್ಲೇಬೇಕು. ಪೊಲೀಸ್ ಸ್ಟೇಷನ್ ಹೋಗ್ಲೇಬೇಕು. ಇಲ್ಲಾಂದ್ರೆ ನಮ್ಗೂ ಕಷ್ಟ. ನಾಳೆಗೆ ನಮ್ಮ ಮನೆಗೆ ಬರ್ಬೋದು, ನಮ್ಮೊಟ್ಟಿಗೆ ಕೇಳ್ಬೋದು, ಅದೆಲ್ಲ ತುಂಬಾ ಕಷ್ಟ. ಅದಕ್ಕೋಸ್ಕರ ನಾವು ಏನೆಲ್ಲ ಮಾಡ್ಲಿಕ್ಕೆ ಆಗ್ತದೆ ಅದೆಲ್ಲ ನಾವು ಮಾಡ್ಬೇಕು.
ನಾವು ದನ ಹೊರಂಗೆ ಕಲ್ಲು ಹೋರಿ ದುಡ್ಡು ಕಟ್ತೀವಿ, ಅವ್ರು ಹಿಂಗ್ ಮಾಡಿದ್ರೆ.
ಹೌದು, ಅದು ದೇವರು ಬಿಡಲ್ಲ ಅಷ್ಟೇ. ದೇವರು ಯಾರೇ ಮೋಸ ಮಾಡ್ತಾರೆ, ಜನರ ದುಡ್ಡು ಅವರು ಹೀಗೆ ಇದ್ ಮಾಡ್ಬಾರ್ದು, ತಿನ್ಬಾರ್ದು.
ದೇವರು ಬಿಡಲ್ಲ, ಅವ್ರು ಹಂಗೆ ಯೋಚನೆ ಮಾಡಲ್ಲ, ದೇವರು ಬಿಡಲ್ಲ.
ಅವರಿಗೆ ಉಂಟಲ್ಲ, ಅವರಿಗೆ ಉಂಟಲ್ಲ, ಕದ್ದು ಆದ್ರೂ ತಿನ್ಬೋದಿತ್ತು, ಇಲ್ಲಾಂದ್ರೆ ಎಲ್ಲಿಯಾದ್ರೂ ಒಂದು ಭಿಕ್ಷೆ ಬೇಡಿ ಆದ್ರೂ ತಿನ್ಬೋದಿತ್ತು. ಈ ತರ ಮಾಡ್ಬಾರ್ದಿತ್ತು. ತುಂಬಾ ಬೇಸರದ ವಿಷಯ ಇದು. ಯಾಕೆಂದ್ರೆ ನಾನು ಅವರೊಟ್ಟಿಗೆ ಇದ್ದವನು, ನಾನು ಎಲ್ಲ ಅವರ ಪ್ರತಿಯೊಂದು ಫಂಕ್ಷನ್ಗಾಗ್ಲಿ ಎಲ್ಲ ಒಟ್ಟಿಗೆ ನಾವು ಅದ್ರಲ್ಲಿ ಇದ್ದದ್ದು, ಇನ್ವಾಲ್ವ್ಮೆಂಟ್ ಇತ್ತು. ಆದ್ರೆ ಅವ್ರು ನಮ್ಗೂ ಈ ತರ ಮಾಡಿ ಹೋಗ್ತಾರೆ. ಅವ್ರಿಗೊಂದು ವಿಡಿಯೋ ಮಾಡಿ ಆದ್ರೂ ಹಾಕ್ಬೋದಿತ್ತು, ಈ ತರ ಪ್ರಾಬ್ಲಮ್ ಆಗಿದೆ, ಎಲ್ಲ ದುಡ್ಡು ನಮ್ಮೊಟ್ಟಿಗೆ ಉಂಟು, ನೀವು ಏಜೆಂಟ್ ಯಾರೆಲ್ಲ ಇದ್ದಾರೆ ಅವರಿಗೆ ತೊಂದರೆ ಕೊಡ್ಬೇಡಿ, ಈ ತರ ಒಂದು ವಿಡಿಯೋ ಆದ್ರೂ ಆಗ್ಬೋದಿತ್ತು. ಆದ್ರೂ ಹಾಕ್ಲಿಲ್ಲ. ನಮ್ಗೂ ಈಗ ನಮ್ಗೆ ಅಲ್ಲ ಪ್ರಾಬ್ಲಮ್, ಕಸ್ಟಮರ್ ನಮ್ಗೆ ಕಾಲ್ ಮಾಡಿ ಕಿರಿಕಿರಿ ಮಾಡ್ತಾರೆ. ಈ ತರ ಎಲ್ಲ ಮಾಡಿ ಇವರು ಎಷ್ಟು ದಿನ ಹೋಗ್ತಾರೆ ಮುಂಚೆ, ಮುಂದೆ ಹೋಗ್ಲಿಕ್ಕೆ ಆಗಲ್ಲ. ಈಗ ಪೊಲೀಸ್ ಇದೆಲ್ಲ ಬಂದೆಲ್ಲ ಇದ್ ನೋಡಿ ಹೋಗಿದ್ದಾರೆ, ಏನಾಗ್ತದೆ ಅಂತ ಗೊತ್ತಿಲ್ಲ, ನೋಡುವ, ಕಾದ್ ನೋಡ್ಬೇಕಷ್ಟೇ.
Okay sir.
ಹಾ, ಓಕೆ.